ರಾಜ್ಯದಲ್ಲಿ ನಡೆಯುತ್ತಿರುವ ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕ ಸಮೀಕ್ಷೆ ಹೆಸರಲ್ಲಿ ಜನ ಕಲ್ಯಾಣ ಯೋಜನೆಗಳನ್ನು ಹಿಂಪಡೆಯುವ ಹುನ್ನಾರಕ್ಕೆ ರಾಜ್ಯ ಸರ್ಕಾರ ಮುಂದಾಗಿದೆ ಎಂದು ಮಾಜಿ ಉಪಮುಖ್ಯಮಂತ್ರಿ ಹಾಗೂ ಶಾಸಕ ಡಾ. ಸಿಎನ್ ಅಶ್ವತ್ಥನಾರಾಯಣ ಬೆಂಗಳೂರಿನಲ್ಲಿಂದು ಹೇಳಿದ್ದಾರೆ. ರಾಜ್ಯ ಸರ್ಕಾರಕ್ಕೆ ಜಾತಿ ಗಣತಿ ನಡೆಸುವ ಅಧಿಕಾರ ಇಲ್ಲ. ಹಾಗಿದ್ದರೂ ಗಣತಿ ಕಾರ್ಯ ನಡೆಸುತ್ತಿದೆ. ಹೈಕೋರ್ಟ್ ಕೂಡ ಕಡ್ಡಾಯವಲ್ಲ ಎಂದು ಹೇಳಿದೆ. ಹೀಗಿರುವಾಗ ಪರಿಪೂರ್ಣ ಗಣತಿ ಆಗಲು ಸಾಧ್ಯವಿಲ್ಲ. ರಾಜ್ಯ ಸರ್ಕಾರ ಬಿಪಿಎಲ್ ಕಾರ್ಡ್ಗಳನ್ನು ರದ್ದು ಮಾಡಿ ಜನರಿಗೆ ನೀಡಿರುವ ಯೋಜನೆಗಳನ್ನು ಹಿಂಪಡೆಯುವ ಉದ್ದೇಶದಿಂದ ಸಮೀಕ್ಷಾ ಕಾರ್ಯ ನಡೆಸುತ್ತಿದೆ ಎಂದು ಹೇಳಿದರು.
ತಯಾರು ಮಾಡಲಿಕ್ಕೆ ಎಲೆಕ್ಷನ್ ಇರೋದು ಯಾವಾಗ? ಮತ್ತೆ ಈ ಡೇಟಾ ಸ್ವಇಚ್ಛೆಯಿಂದ ಕೊಡೋದಾಗಿರ್ಬೇಕಾದ್ರೆ ನಾನು ಹೇಳಿರೋದಲ್ಲ, ಕಾನೂನಾತ್ಮಕವಾಗಿ ನ್ಯಾಯಾಲಯ ಕೊಟ್ಟಿರೋ ತೀರ್ಮಾನ ಹೇಳ್ತಿರೋ, ನನ್ನ ತೀರ್ಮಾನ ಅಲ್ಲ ಇದು. ನ್ಯಾಯಾಲಯ ಕೊಟ್ಟಿರೋ ತೀರ್ಮಾನ ಸ್ವಇಚ್ಛೆಯಿಂದ ಕೊಡಬೇಕು ಅಂತ ಹೇಳಿದಾಗ ಅದಕ್ಕೆ ಹೇಳಿದ್ದು, ಕೇಂದ್ರ ಸರ್ಕಾರ ವ್ಯವಸ್ಥಿತವಾಗಿ ಕಾನೂನಾತ್ಮಕವಾಗಿ ಕಡ್ಡಾಯವಾಗಿ ಮಾಡೋಂಥ ಪ್ರಕ್ರಿಯೆಗೆ ಮಾನ್ಯತೆ ಇದೆಯೋ ಇವ್ರು ಮಾಡೋಂಥದಕ್ಕಿದೆಯೋ. ಬೇರೆ ಬೇರೆ ಡೇಟಾಗಳು ಏನಿತ್ತಲ್ಲ ಇದುವರೆಗೂ ನಡೆದಿರ್ಲಿಲ್ವ ರಿಸರ್ವೇಷನ್ನು? ಇವಾಗ ಏನು ರಿಸರ್ವೇಷನ್ ನಡೆದಿತ್ತಲ್ಲ ಬೇರೆ ಒಂದು ಆಯೋಗದಲ್ಲ ಅಡಿಯಲ್ಲಿ ಈ ಮಾಹಿತಿಯನ್ನು ಕೊಡುವಂಥದ್ದಾಗಿದೆ. ಆ ಮಾಹಿತಿಯ ಪ್ರಕಾರವಾಗಿ ಈಗೇನು ರಿಸರ್ವೇಷನ್ ಅನ್ನು ಮಾಡಬೇಕಾಗಿದೆ ಆ ಪ್ರಕಾರದಲ್ಲಿ ಮಾಡಲಿ.